Friends, happy Sunday.
Hi, we are back. Good morning.
ಹಾ, So ನಾವು ಹೊರಟಿದ್ದೀವಿ. ಎಸ್ಟರ್ಡೇ ತುಂಬಾ ಚೆನ್ನಾಗಿ ಮಳೆ ಬಂದಿದೆ ಬ್ಯಾಂಗ್ಳೂರಲ್ಲಿ. ಸೊ ಒಂದ್ ರೌಂಡ್ ಹೇಳಿ ಫ್ರೆಂಡ್ಸ್, ಮಾತಾಡಿ.
ಹಂಗೆ ಒಂದ್ ರೌಂಡ್ ಹಾಕೊಂಡ್ ಬರೋಣ ಬ್ಯಾಂಗ್ಳೂರಲ್ಲಿ ಅಂತ ಹೋಗ್ತಾ ಇದೀವಿ.
ಸೊ ವೆದರ್ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿ ಗಾಳಿ ತಗೊಂಡು ವೆದರ್ ಚೆನ್ನಾಗಿದೆ ಅನ್ಸುತ್ತೆ. ಹೌದು.
See you.
Like
Bye. ನಾವಿವಾಗ ಕಬ್ಬನ್ ಪಾರ್ಕಿಗೆ ಎಂಟ್ರಿ ಆಗಿದ್ದೀವಿ. So we got a flower,
Guess the price.
just 150 rupees.
Just
<laughs> Yes, outside ತುಂಬ ಹಾಟ್ ಇದೆ ಅಂತೇಳಿ ನನ್ನ ಫ್ರೆಂಡ್ ಅಂಬ್ರೆಲ್ಲ ತೊಗೊಂಡು ಬಂದಿದ್ದಾಳೆ. ಸಾರಿ, ಅವಳೆಲ್ಲ ನಾನು
ಮುಂದೆಲ್ಲ ನೋಡ್ತಾ ಇದ್ದಾರೆ. ತಗೊಂಡ್
ಸೊ
ಹೇಳು, ಹೇಳು, ಇವಾಗ
ಹೇಳ್ತಿದ್ದಲ್ಲ.
ಅಲ್ಲ, ತುಂಬಾ ಹಾಟ್ ಇದೆ ಅಂತ ಹೇಳ್ತಾ ಇದ್ದೆಲ್ಲ, ಹೇಳು.
ಹಾಂ, ಸೊ ಔಟ್ಸೈಡ್ ತುಂಬ ಹಾಟ್ ಇದೆ, ಹಾಗಾಗಿ ನನ್ನ ಫ್ರೆಂಡ್ ಅಂಬ್ರೆಲ್ಲ ತೊಗೊಂಡು ಬಂದಿದ್ದಾಳೆ.
ನಾನ್ ಫ್ಯಾನ್ ತಗೊಂಡ್ಬಂದಿದ್ದೀನಿ.
ಸಾರಿ.
ಅಯ್ಯೋ, ಅವಳು ನಾನ್ ತಂದಿಲ್ಲ, ಅವಳು ತಂದಿರೋದು, ಇಟ್ಕೊಂಡಿರೋದು ಮಾತ್ರ ನಾನು.
ಹಾಂ, ಹೌದೌದು, ಫ್ಯಾನು ತೊಗೊಂಡು ಬಂದಿದ್ದೆ. ಹೌದು, ನಮಗೆ ಬಿಸಿಲೆಲ್ಲ ಹಾಗೆ ಬರುವುದಿಲ್ಲ. ದೇವ್ರೇ, ಏನೆಲ್ಲ ನೋಡಬೇಕಪ್ಪ ಈ ಪಾರ್ಕಲ್ಲಿ
ಅಂತ
ಅಂತ ಹೇಳಿದ್ದಾರೆ. ಹೌದು, ಬಟ್ ಅಂದರೂ ನನ್ನ ಫ್ರೆಂಡ್ ವಿಡಿಯೋ ಮಾಡೋಣ ಅಂತ ಹೇಳ್ತಾರೆ.
ಎಲ್ರು ಎಲ್ರು ಬಾಯ್ ಫ್ರೆಂಡ್ ಜೊತೆ ಬಂದಿದ್ದಾರೆ.
ಎಲ್ರೂ ಅವ್ರವ್ರ ಬಾಯ್ ಫ್ರೆಂಡು, ನಾವು ಮಾತ್ರ ಈ ಥರ ಬಂದಿದ್ದೀವಿ.
ನಾವು ನೋಡಿ, ನಾವು ಮಠ ಕರ್ಕೊಳ್ಳೋಣ ಸುಮ್ಮನೆ.
ಆಯ್ತು ಕಣೋ, ಆಯಿತು. ಫೀಲು ಬರ್ಡೇ ಎಲ್ಲ ಹೆಂಗೆ ಮಾಡ್ತಿದ್ದಾರೆ.
ಹೌದು ಅಲ್ವಾ?
So nice.
Super.
Sunday in Cubbon Park it's like ಜನ ಸಾಗರ.
ಕಷ್ಟ ಸುಖ ಎಲ್ಲ ಹೇಳ್ತಿದ್ದಾರೆ.
ಇಲ್ಲಿ ಬಂದರೆ ನಾವೆಲ್ಲ ಥರ ವೆರೈಟಿ ವೆರೈಟಿ ಪೀಪಲ್ಸ್ನ ನೋಡ್ಬೋದು.
ಅಲ್ಲಿ ಅಲ್ಲಿ ಕಷ್ಟ ಸುಖ ಮಾತಾಡ್ತಾರೆ.
ಸಂಡೇಸ್ ಎಲ್ಲ ಕಷ್ಟ ಸುಖ ಮಾತಾಡ್ತಿದ್ದಾರೆ, ಫ್ಲವರ್ಸ್ ಎಲ್ಲ ಲವ್ ಮಾಡ್ತಿದ್ದಾರೆ. ನಾವೆಲ್ಲರನ್ನು ನೋಡಿಕೊಂಡು ಫ್ರೆಶ್ ಆಗಿ ಬರ್ತಾ ಇದೀವಿ.
ಒಬ್ಬಳು ಡ್ರೈವರ್ ಗಾಡಿ
ಬಹಳ ತುಂಬ ದಾಹ ಆಗ್ತದೆ, ನಮಗೆ ಪಾನಿ ಬೇಕು. ನನಗೆ ಆಗ್ತಾ ಇಲ್ಲ, ತುಂಬ ಅಂದರೆ ತುಂಬ ದಾಹ ಆಗ್ತದೆ. ಇಲ್ಲಿ ಏನಂದರೆ ಏನೂ ಇಲ್ಲ ನೀರೆಲ್ಲ ಕುಡಿಲಿಕ್ಕೆ. ಓನ್ಲಿ ಐಸ್ ಕ್ರೀಮ್ ಸಿಕ್ಕಿತ್ತು, ಐಸ್ ಕ್ರೀಮ್ ತಿಂದ್ವಿ. ಇಲ್ಲೆಲ್ಲ ಬರೀ ಕಪಲ್ಸ್ ಕುತ್ಕೊಂಡಿದ್ದಾರೆ, ಲವ್ ಮಾಡ್ಕೊಂಡು, ಫೋಟೋಸ್ ತಗೊಂಡು, ಡೇಟ್ ಮಾಡ್ಕೊಂಡಿದ್ದಾರೆ. ನಮಗಂತೂ ಏನು ಮಾಡೋಕ್ಕೆ ಬಂದ್ವಿ, ಆ ಕೆಲಸ ಏನೂ ಆಗ್ತಿಲ್ಲ. ಅಟ್ಲೀಸ್ಟ್ ಒಂದು ರೀಲ್ಸ್ ಗೀಲ್ಸ್ ಆದರೂ ಮಾಡ್ಕೊಳ್ಳೋಣ ಅಂದ್ಕೊಂಡ್ವಿ. ಸಂಭವ ಏನೋ ಮಾಡ್ಕೊಂಡಿದ್ದೀವಿ. ಆಲ್ರೆಡಿ ಫಸ್ಟ್ ನೀರು ಕುಡಿಬೇಕು, ತುಂಬ ಅಂದರೆ ತುಂಬ ದಾಹ ಆಗಿದೆ. ನನಗೆ ಆಗ್ತಾ ಇಲ್ಲ, ನೀರು ಕೊಡಿ ಫ್ರೆಂಡ್. ಫ್ರೆಂಡ್, ನೀರು. ನೀವೊಬ್ಳನ್ನ ನೀರು ನೀರು ಅಂತಿದ್ರೆ ಅವಳು ಬರೀ ಸ್ಟೋರಿ ಎಡಿಟ್ ಮಾಡ್ಕೊಂಡು ಸಾಯ್ತಾ ಇದ್ದಾಳೆ. ನೋಡಿ ಫ್ರೆಂಡ್, ನನಗೆ ನೀರು ಕುಡಿಸ್ತಿಲ್ಲ.
ಓ, ಇಲ್ಲಿ ಟ್ರೈನ್ ಹೋಗ್ತಿದೆ. ಟ್ರೈನ್
ಟ್ರೈನ್ ಬೇರೆ ಹೋಗ್ತದೆ ಇಲ್ಲಿ.
ನಾವು ಟ್ರೈನ್
ಇಲ್ಲೇನೋ ಸಮಥಿಂಗ್ ಲೇಕ್ ಥರ ಇಟ್ಟಿದ್ದಾರೆ. ಇದನ್ನ ನೋಡ್ತಾ ಇದ್ರೆ ಇಲ್ಲೇ ವಾಟರ್ ಕುಡಿಬೇಕಂತ ಅನಿಸ್ತಾ ಇದೆ ನನಗೆ. ತುಂಬ ದಾಹ ಆಗ್ತದೆ. ದಾಹ ಆಗ್ಬಿಟ್ಟು ವಾಟರ್ ತಗೊಂಡ್ವಿ, ವಾಟರ್ ಕುಡಿತಾ ಇದ್ದೀವಿ.
ತಿಂಡಿ
ತುಂಬ ಹೊಟ್ಟೆ ಹಸಿವು ಆಗ್ತಿದೆ. ಮಧ್ಯಾಹ್ನದಿಂದ ಊಟ ಮಾಡಿಲ್ಲ. ಸೊ ಏನಾದ್ರು ತಿನ್ನೋಣ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಪಾನಿಪುರಿ, ನನಗೆ ಫ್ರೂಟ್ಸ್ ಬೇಕಂತೆ, ಇವಳಿಗೆ ಮಸಾಲೆ ಪುರಿ ಬೇಕು, ನಮ್ಗೆ ಗುಲ್ಮೆನ್ಗೆ ಪಾಸ್ತಾ ಬೇಕು. Will get pasta. Full worst ಆಗಿಬಿಟ್ಟಿದ್ದೀವಿ.
ಹೌದು, ಸಿಕ್ಕಾಪಟ್ಟೆ ಟ್ಯಾನ್ ಆಗಿದೆ.
ಕಬ್ಬನ್ ಪಾರ್ಕಲ್ಲಿ ಆ್ಯಕ್ಚುಲಿ ನೋಡಲಿಕ್ಕೆ ಏನಂದರೆ ಏನೂ ಇಲ್ಲ.
ಸುಸ್ತಾಗಿ ದಾಹ
It's just a park, okay? It's just a park, only ಪ್ರೇಮಿಗಳಿಗೆ ಮಾತ್ರ, ನಮ್ಮಂಥವರಿಗೆಲ್ಲ ಏನೂ ಇಲ್ಲ.
ಪ್ರೇಮಿಗಳಿಗೆ ಮಾತ್ರ. ರೊಮ್ಯಾಂಟಿಕ್ ಕೂತ್ಕೊಳ್ಬೋದು ಅಷ್ಟೇ.
ಮತ್ತು ಯಾರಾದರೂ ಏನಾದರೂ ಬರ್ಡೇ ಗೀಡೇ ಸೆಲೆಬ್ರೇಟ್ ಮಾಡ್ಕೊಬೇಕು, ಲೈಕ್ ಏನಾದರೂ ಪಿಕ್ನಿಕ್ ಪ್ಲ್ಯಾನ್ ಥರ ಇದ್ದರೆ ಕುತ್ಕೊಂಡು ಊಟ ಮಾಡಿಕೊಂಡು ಸ್ನ್ಯಾಕ್ಸು ಚಾಟ್ಸ್ ಎಲ್ಲ ತಿನ್ಕೊಂಡು ಮೂವಿ ನೋಡ್ಕೊಂಡು ಇರೋರಿಗೆ ಬೆಸ್ಟ್ ಪ್ಲೇಸ್ ಅದ ಅಂತ ಹೇಳ್ಕೊಂಡು ಎಂಡ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ನಾನು ನೀರು ತೆಗೆದುಕೊಟ್ಟೆ.
ನಮ್ಮ ಲಶು ನೀರು ತೆಕ್ಕೊಟ್ಲು, ಚೆನ್ನಾಗಿ ನೀರು ಕುಡ್ದೆ ಅಷ್ಟೇ. ಸೊ ಇವಾಗ ಹೋಗ್ತಿದ್ದೀನಿ, ಬಾಯ್.